ಯತ್ನಾಳ್ ಅವರು ಪಂಚಮಸಾಲಿ ನಾಯಕರಿಗೆ ಭೇಟಿ ಆಗ್ತಾ ಇದ್ದಾರೆ.
ಹಾಂ ರೀ,
ಯತ್ನಾಳ್ ಅವರು ಪಂಚಮಸಾಲಿ ನಾಯಕರುಗಳಿಗೆ ಭೇಟಿ ಆಗ್ತಾ ಇದ್ದಾರೆ.
ಏ ಹಂಗೆ ನೋಡ್ರಿ, ಇಡೀ ಎಲ್ಲ ಹಿಂದೂ ಕಾರ್ಯಕರ್ತರು, ಶ್ರೀರಾಮ್ ಸೇನೆ, ಬಜರಂಗದಳ, ಹಿಂದೂ ಸಂಘಟನೆಗಳೇನದಾವಲ್ಲ, ಬಿ ಜೆ ಪಿಯಲ್ಲಿ ಇರೋರೇ ನೈಂಟಿ ನೈನ್ ಪರ್ಸೆಂಟ್ ಹಿಂದೂ ಕಾರ್ಯಕರ್ತರೇ. ಅವರೆಲ್ಲರೂ ಬರ್ತಾ ಇದ್ದಾರೆ, ಅವರೆಲ್ಲರೂ ಸ್ ಬೆಂಬಲ ಕೊಡ್ತಾ ಇದ್ದಾರೆ.
ಬಟ್ ಹಿಂದೂ ಕ
ಇವತ್ತೇನು ವಿಜೇಂದ್ರ ಯಡಿಯೂರಪ್ಪ ಅಪ್ಪ ಮಗ ಕೂಡ ನಾನು ಹೊರಗೆ ಹಾಕ್ಯಾರಲ್ಲ, ಇಡೀ ರಾಜ್ಯದಲ್ಲಿ ಒಂದು ಅನುಕಂಪದ ಅಲೆ ಎದ್ದಿದೆ. ಒಬ್ಬ ಭ್ರಷ್ಟ ಕುಟುಂಬ ಒಬ್ಬ ಒಳ್ಳೆಯ ರಾಜಕಾರಣಿ ಹೊರಗೆ ಹಾಕಿದ್ದಾರೆ.
ನೀವು ಬೇರೆ ಪಕ್ಷ ಕಟ್ಟಬೇಕಂತೇಳಿ ಇದು ಮಾಡ್ತಾಯಿದ್ರಿ.
ಹಿಂದೂ ಪಕ್ಷ ಕಟ್ಟಲಿ ಅಂತೇಳಿ ಹಿಂದೂ ಕಾರ್ಯಕರ್ತರು ಯತ್ನಾಳ್ ಅವ್ರಿಗೆ ಬೇಡಿಕೆ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ.
ಎಲ್ಲ ಬೇಡಿಕೆ ಎಲ್ಲ ಕಡೆಯದ್ದು ಕಾರ್ಯಕರ್ತರ ಬೇಡಿಕೆ ಅದೇ ಇದೆ. ಯಾಕಂದರೆ ಬಿ ಜೆ ಪಿ ಕರ್ನಾಟಕ ಪೂರ್ತಿ ಅಡ್ಜಸ್ಟ್ಮೆಂಟ್ ಇದೆ ಡಿ ಕೆ ಶಿವಕುಮಾರು ಸಿದ್ದರಾಮಯ್ಯ ಜೊತೆಗೆ. ಅವ್ರು ಯಾವ ಹೋರಾಟ ಎಲ್ಲ ನಾಟಕೀಯ ಹೋರಾಟ ಅದ. ಇವತ್ತು ನೀವು ಯಾರೇ ಚಾನಲ್ದವರು ಎಷ್ಟೇ ಅವ್ರನ್ನ ಹೊಗಳಿ ಒಂದೊಂದು ಇದನ್ನು ಮಾಡಿದ್ರು ತಳಗೆ ನೀವು ಕಮೆಂಟ್ ನೋಡ್ರಿ, ನೀವು ಅಡ್ಜಸ್ಟ್ಮೆಂಟ್ ಗಿರೇಕಿದಿ, ನೀ ಮೊದಲು ಅಧ್ಯಕ್ಷ ಸ್ಥಾನದಿಂದ ತೊಲಗು, ನಿಮ್ಮಪ್ಪ ಲೂಟಿಗೋರ, ನೀ ಮಹಾಭ್ರಷ್ಟ ಅಂತೇಳಿ ಹಿಂಗೆ ಕಮೆಂಟ್ ಮಾಡ್ತಾರೆ. ಅಂದ್ರೆ ಇಡೀ ಯಡಿಯೂರಪ್ಪ ಕುಟುಂಬದ ಮೇಲೆ ಯಾವುದೇ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಾಗಲಿ ಹಿಂದೂ ಸಂಘಟನೆಗಳಾಗಲಿ ಇವತ್ತು ಒಲವಿಲ್ಲ. ಹಿಂದೂ ಕಾರ್ಯಕರ್ತರ ಕೊಲೆ ಆದವು, ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡಿಕೊಂಡ್ರು, ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಆದವು, ಶಿವಮೊಗ್ಗದಲ್ಲಿ ಕಾ ಹಿಂದೂ ಕಾರ್ಯಕರ್ತ ಕೊಲೆ ಆದರೆ ಯಡಿಯೂರಪ್ಪ ಕುಟುಂಬ ಏನೋ ಅವ್ರಿಗೆ ಸಹಾಯ ಮಾಡಲಿಲ್ಲ. ಯಾಕಂದ್ರೆ ಒಂದು ಭಾಳ ಅತಿ ಸಣ್ಣ ಸಮುದಾಯದ ಒಬ್ಬ ಕಾರ್ಯಕರ್ತ ಪಾಪ, ಅವನು ಹೀನಾಯವಾಗಿ ರಸ್ತೆಯಲ್ಲೇ ಕೊಚ್ಚಿ ಹಾಕಿದ್ರು. ಆದರೆ ಇಂಥ ಶಿವಮೊಗ್ಗ ಜಿಲ್ಲೆಯಲ್ಲಿಯೇ ಇವರು ಹಿಂದೂಗಳಿಗೆ ರಕ್ಷಣೆ ಕೊಟ್ಟಿಲ್ಲ ಅಂದ್ರೆ ಕರ್ನಾಟಕದ ಹಿಂದೂಗಳು ಈ ಒಂದು ಕುಟುಂಬದ ತಳಗೆ ರಕ್ಷಣೆ ಇಲ್ಲ ಅನ್ನುವಂಥ ಜ ಭಾವನೆ ಇವತ್ತು ಕಾರ್ಯಕರ್ತರಲ್ಲಿ ಬಂದಿದೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಹಿಂದೂ ಪಕ್ಷ ಕಟ್ಟಬೇಕು ಅನ್ನೋಂಥದ್ದು ಟೋಟಲಿ ಇಡೀ ಕರ್ನಾಟಕ ಚಾಮರಾಜನಗರ ಹಿಡಿದು ಬೀದರ್ವರೆಗೆ ಒಂದು ಕೂಗಿದೆ. ಅದಕ್ಕೆ ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯ ಸುತ್ತಿ ಕಾರ್ಯಕರ್ತರು ಹಿಂದೂಗಳ ಭಾವನೆ ತಿಳ್ಕೊಂಡು ಏನು ಮಾಡಬೇಕು ಅನ್ನುವಂಥದ್ದು ನಾವೆಲ್ಲ ಸರ್ವೆ ಮಾಡಿ ಸ್ವಂತ ನಾವು ಪ್ರತಿ ತಾಲೂಕಿಗೆ ಹೋಗಿ ಕಾರ್ಯಕರ್ತರ ಜನರ ಅಭಿಪ್ರಾಯ ತಿಳ್ಕೊಂಡು ಮುಂದಿನ ಹೆಜ್ಜೆ ಇಡ್ತೀವಿ.
ಪಕ್ಷ ತೀರ್ಮಾನಕ್ಕೆ ಯಾವ್ದಾದ್ರು ಒಂದು ಡೇಟ್ ಗೀಟ್ ಏನಾದರೂ ಫಿಕ್ಸ್ ಮಾಡಿದ್ರ?
ನಾವೇನು ಯಾರಿಗೂ ಗಡಿ ಗಾಡು ಕೊಡೋಕೆ ಹೋಗೋಲ್ಲ, ನಾವೇನು ಹೋಗ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡು ಈ ಹೋರಾಟ ಮಾಡ್ತಾಯಿಲ್ಲ.
ಹ್ಞೂ
ನಮ್ಮ ಏ ನಿಂದ್ರಪ್ಪ ನಿಂದ್ರ.
ಮುಂದಿನ ಸಿ ಎಂ ಆದಂತ ಬಸನಗೌಡ್ರಿ.
ಈ ರೀತಿ ಕಾರ್ಯಕರ್ತರ ಭಾವನೆ ಏನಿದೆ ಇವತ್ತು ನೋಡ್ರಿ, ನಮ್ಮನ್ನ ಹೊರಗೆ ಹಾಕಿದ ಮೇಲೆ ಅಹೋರಾತ್ರಿ ಧರಣಿ ಮಾಡಿದ್ರೆ ಎರಡು ದಿವಸ ಎಷ್ಟು ಮಂದಿ ಇದ್ರು? ಮುನ್ನೂರು ಮಂದಿ. ಪೂರ್ಣ ಎಮ್ ಎಲ್ ಎಗಳು ಬಂದಿಲ್ಲ, ಎಮ್ ಪಿಗಳಂತೂ ಬಂದಿಲ್ಲ ಬಿಟ್ರೆ ಪಾಪ ಅವರಲ್ಲಿ ವಕ್ಫ್ ತಿದ್ದುಪಡಿ ಇತ್ತು ಬಂದಿಲ್ಲ. ಎಮ್ ಎಲ್ ಎಗಳು ಮಾಜಿ ಎಮ್ ಎಲ್ ಎಗಳು ಕೂಡಿದ್ರೆ ಒಂದು ಸಾವಿರ ಮಂದಿ ಇರಬೇಕಾಗಿತ್ತಿಲ್ಲ ಎಲ್ಲಿ ಅಹೋರಾತ್ರಿ ಒಳಗೆ. ಸುಮ್ಮ ಹರಟಿ ಹೊಡೆದು ಜಾ ಜೋಕ್ ಮಾಡಿ ಬಂದರು ಅಷ್ಟೇ. ಎರಡು ದಿವಸ ಮುಗೀತು.
ಈ ಪಾಪ ಎಂಬತ್ತು ವರ್ಷದ ವಯೋವೃದ್ಧ ತಂದೆನೂ ಹೊರಗೆ ತೊಗೊಂಡು ಬಂದಾರೆ. ಅದಕ್ಕಂದ್ರೆ ವಿಜಯೇಂದ್ರನ ಮುಖಕ್ಕೆ ಯಾರೂ ಬರಲಾಗ್ಯಾರ, ಜನ ಒಪ್ಪಲಾಗ್ಯಾರ. ಈಗ ಅಪ್ಪನ ಥ್ರೂ ಮತ್ತೆ ಹಿಂಗೆ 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 ಎರಡು ಕೈ ಜೋಡಿಸ್ಕೊಂಡು ಹಿಂಗೆ ಅಡ್ಡಾಡಿ ಹೇಳಕತ್ತಾರ. ಅದೇನೂ ನಡೀದಿಲ್ಲ. ದೊಡ್ಡ ಮೋಸ ಇವತ್ತು ವೀರಶೈವ ಲಿಂಗಾಯತರಿಗೆ ಏನಾರು ಆಗಿದ್ರೆ ಯಡಿಯೂರಪ್ಪ ಕುಟುಂಬದಿಂದ ಮೀಸಲಾತಿಯಲ್ಲಿ ಕೊಡಿಸಲಿಲ್ಲ. ಒ ಬಿ ಸಿಗೆ ರಿಕಮೆಂಡ್ ಮಾಡ್ತೀನಿ ನಾನು, ಅದು ಮೋಸ ಮಾಡಿದ್ರು. ಹೀಗಾಗಿ ಲಿಂಗಾಯತರ ವಿಶ್ವಾಸ ಕಳ್ಕೊಂಡಾರ, ಹಿಂದೂಗಳ ವಿಶ್ವಾಸ ಕಳ್ಕೊಂಡಾರ. ಇವರು ನಾನು ಮುಸ್ಲಿಂ ವಿರೋಧಿ ಇಲ್ಲ ಅಂತ ಮನೆ ಕೊಟ್ಬಿಟ್ಟಾನ ಯಡಿಯೂರಪ್ಪ ಸ್ಟೇಟ್ಮೆಂಟ್. ಅಂದಮ್ಯಾಗ ಮತ್ತು ಮುಸ್ಲಿಂ ವಿರೋಧಿ ಇಲ್ಲ, ಆ ಕಡೆ ಹಿಂದೂ ಪ್ರೇಮಿನೂ ಇಲ್ಲ ಅಂದ್ರೆ ಅಂಥ ನಾಯಕತ್ವ ಈ ರಾಜ್ಯಕ್ಕೆ ಬೇಕಾಗಿಲ್ಲ.
ಅಂದರೆ ಸೆಂಟ್ರಲಲ್ಲಿ ಯತ್ನಾಳ್ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದೊಳಗೆ ಸಾಕಷ್ಟು ಕಾಮಗಾರಿಗಳನ್ನು ಮಾಡಿದ್ದಾರೆ, ಅಭಿವೃದ್ಧಿ ಕಾರ್ಯ ಮಾಡಿದ್ದಾರೆ. ಈ ರೀತಿಯಾಗಿ ಯತ್ನಾಳ್ ಅವ್ರನ್ನ ಹೊರಗೆ ಹಾಕೋದು ಮೂರನೇ ಸರಿ ಅಂತ ಇದು ಬಿಜೆಪಿ ಅಂದರೆ ನಿಮ್ಮ ನಿಮ್ಮದೇ ಆದಂಥ ಬೆಂಬಲಿಗರಿದ್ದಾರೆ, ಅವರಿಗೆ ಮನಸ್ಸಿಗೆ ನೋವು ಆಗ್ತದೆ.
ಅದೇ ನಮ್ಮ ಜನಪ್ರಿಯತೆ ನೋಡಿರಿ, ನಮ್ಮ ಜನಪ್ರಿಯತೆ, ನಮ್ಮ ಪ್ರಾಮಾಣಿಕ ಹೋರಾಟ, ವಿಧಾನಸಭೆಯಲ್ಲಿ ಎಲ್ಲ ಸಮುದಾಯ ಪರವಾಗಿ ಧ್ವನಿ ಎತ್ತಿದ್ದು, ಉತ್ತರ ಕರ್ನಾಟಕದ ಅನ್ಯಾಯ ಬಗ್ಗೆ ಮಾತಾಡಿದ್ದು, ಇದು ಜನರ ಮನಸ್ಸಿನಲ್ಲಿ ಇವತ್ತು ಹೋಗಿದೆ. ಮುಂದಿಂದ ಏನಾದರೂ ಇದ್ದರೆ ನಮ್ಮದು ಉತ್ತರ ಕರ್ನಾಟಕದ ಡೆವಲಪ್ಮೆಂಟ್ ಆಗೋದು. ಪೂರ್ಣ ಪ್ರಮಾಣದ ನೀರಾವರಿ ಯೋಜನೆ ಹದಿನೇಳು ಲಕ್ಷ ಎಕರೆ ಆಗ್ತೈತೆ ರೀ. ಇವತ್ತು ಏನಾರೇ ಒಂದು ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿ ಕೃಷ್ಣಾದಾಗ ನಾವು ಡ್ಯಾಮಿಗೆ ಎತ್ತರ ಮಾಡಿ ನೀರು ಬಿಟ್ಟರೆ ಹದಿನೇಳು ಲಕ್ಷ ಎಕರೆ ಅಂದರೆ ಎಷ್ಟು ರೈತರು ಉದ್ಧಾರ ಆಗ್ತಾರೆ. ಅದನ್ನು ಯಾವುದೂ ಮಾಡಲಿಲ್ಲ, ಯಡಿಯೂರಪ್ಪನೂ ಮಾಡಲಿಲ್ಲ, ಬೊಮ್ಮಾಯರು ಮಾಡಲಿಲ್ಲ, ಇವತ್ತು ಸಿದ್ದರಾಮಯ್ಯನೂ ಮಾಡ್ತಾಯಿಲ್ಲ. ಅದಕ್ಕೆ ನಮ್ಮ ಹೋರಾಟ ಈಗ ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿನೇ ನಮ್ಮ ಮೇನ್ ಅಜೆಂಡಾ ಐತಿ ಈ ಒಂದು ಹೋರಾಟದಲ್ಲಿ.
ಸರಿ, ನಿಮ್ಮ ಪಂಚಮಸಾಲಿ
ಹಿಂದುತ್ವ ಉಳಿಬೇಕು, ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಅದರಲ್ಲಿ ಉತ್ತರ ಕರ್ನಾಟಕ ಹೆಚ್ಚಿನ ಆದ್ಯತೆ ಸಿಗಬೇಕು.
ವಿಜಯನ್ ಕಾಶಪ್ಪನವರು ನೀವು ಮುಂದಿನ ಸರಿ ಎಮ್ ಎಲ್ ಎನೂ ಕೂಡ ಅಲ್ಲ ಅಂತೇಳಿ.
ಹಂದಿಗಳಿಗೆ ಪ್ರತಿಕ್ರಿಯೆ ಇಲ್ಲ.